ನೋಡಿ, ಒಂದಂತೂ ಸ್ಪಷ್ಟ, SIT ಬಗ್ಗೆ ಒಂದು ಭಯ ಹುಟ್ಟಿದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ನೀವು ನೋಡಿದಿರಿ, ಅಬ್ಸರ್ವ್ ಮಾಡಿದಿರಿ, ನಿನ್ನೆ ಬಿಜೆಪಿ ಮುಖಂಡರು BY Vijayendra, BJP ರಾಜ್ಯಾಧ್ಯಕ್ಷರು ಪ್ರಹ್ಲಾದ ಜೋಶಿ ಅವರು, ಹರೀಶ್ ಪೂಂಜಾ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕೋಟ ಶ್ರೀನಿವಾಸ್ ಪೂಜಾರಿ, ಇನ್ನೂ ಬಹಳ ಜನ ಇದ್ರು, ಅಪೋಸಿಷನ್ ಲೀಡರ್ಸ್ ಇದ್ರು. ಸೊ ಎಲ್ಲ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದಾರೆ. ಆಗ ಅವ್ರು ಹೇಳಿರುವಂತ ಮಾತುಗಳಿದೆಯಲ್ಲ, ಅದೇ ಸಾಕ್ಷಿ ಸ್ವತಃ ಓಪನ್ ಆಗಿ ಅವರೇ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದೆ. ನಾನು ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಈಗ SITಗೆ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಗೊತ್ತಾ? ಅದನ್ನ ಕೇಳಿದ್ರೆ ನನಗನ್ಸುತ್ತೆ ಈ ಪ್ರಕರಣ ಇನ್ನು ಯಾವ್ಯಾವ ತಿರುವು ಪಡಿಲಿಕ್ಕಿದೆಯೋ ಗೊತ್ತಿಲ್ಲ. ಈಗಂತೂ ಇವರು ಬಹಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ನಾವು ಮೊನ್ನೆ ನಿಮ್ಗೊಂದು ವಿಶ್ಲೇಷಣೆ ಮಾಡಿ ಹೇಳಿದ್ದೆ, NIA entry ಕೊಡಕ್ಕಾಗಲ್ಲ ಈ ಕೇಸಲ್ಲಿ. ಯಾಕೆ ಅಂತ ನಾನು ವಿತ್ ಸೆಕ್ಷನ್ಸ್, ಕಾನೂನು ಏನ್ ಹೇಳುತ್ತೆ ಅಂತ ಹೇಳಿದ್ದೆ. ಅಷ್ಟು ಸುಲಭ ಇಲ್ಲ NIA ಬರೋದು ಈ ಕೇಸಿಗೆ. ಅದೇ ಕಾರಣಕ್ಕಾಗಿ ಈಗ ಪ್ಲಾನ್ ಬಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಏನು ಪ್ಲಾನ್ ಬಿ? ಅಮಿತ್ ಶಾ ಅವ್ರ ಬಳಿ ಹೇಳಿದ್ದೇನು? ಅದಕ್ಕೆ ಅಮಿತ್ ಶಾ ಅವರ ರಿಪ್ಲೈ ಏನಿತ್ತು? ಏನಾಗುತ್ತೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, SIT ತನಿಖೆ ನಡೀತಾ ಇದೆ. ಈಗ ವಿಠಲ್ ಗೌಡ್ರು, ಆಮೇಲೆ ಜಯಂತ್ ಮಟ್ಟಣ್ಣವರ್ ಇವರೆಲ್ಲರನ್ನೂ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತೆ ನೇತ್ರಾವತಿ ಸ್ನಾನಘಟ್ಟದ ಎದುರಿನ ಬಂಗ್ಲೆಗುಡ್ಡ ಅಲ್ಲಿ ಹೋಗಿ ಮಹಜರ್ ಪ್ರಕ್ರಿಯೆಯನ್ನ ಪ್ರಾಥಮಿಕವಾಗಿ ಮಾಡಿದ್ರು. ಈಗ ಅಲ್ಲಿ ಒಂದಷ್ಟು ಅಸ್ಥಿಪಂಜರದ ಅವಶೇಷಗಳು ಸಿಕ್ತು ಅನ್ನುವಂಥ ಮಾಹಿತಿ ಎಲ್ಲ ಏನ್ ಬಂತಲ್ಲ, ಅದಾದ ನಂತರ ಅಲ್ಲಿ ಸ್ಥಳ ಮಹಜರ್ನ ಮಾಡಬೇಕಾಗಿದೆ. AC Stella Varghese ಅವರು ಬಂದ ನಂತರ ಅವರೆಲ್ಲ ಇಲಾಖೆಗಳಿಗೂ ಮಾಹಿತಿ ಕೊಟ್ಟು ಒಂದು ದಿನವನ್ನ ನಿಗದಿ ಮಾಡ್ಕೊಂಡು ಹೋಗಿ ಮಹಜರ್ ಮಾಡ್ತಾರೆ. ಇದರ ನಡುವೆ ನಾ SIT ಬಗ್ಗೆ ಈಗ ಇವರಿಗೊಂದು ಯಾವ ಕಾರಣಕ್ಕಾಗಿ ಭಯ ಮೂಡಿದೆ ಅನ್ನೋದನ್ನ ಹೇಳ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಅವರ ಬಾಯಲ್ಲೇ ಬಂದಿದೆ ಮಾತು, ಅವರೇ ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು? ಅವ್ರು ಮತ್ತೆ ನೋಡಿ ಎಂತ ಎಚ್ಚರಿಕೆ ಹೆಜ್ಜೆ ಇಡ್ತಿದಾರಂದ್ರೆ, ರಾಜಕೀಯವಾಗಿಯೂ ಡ್ಯಾಮೇಜ್ ಆಗಬಾರ್ದು, ಹಾಗಂತೇಳಿ ತನಿಖೆ ಮಾಡ್ತಿರುವಂತ SIT ಅದ್ರ ಮೇಲೆ ಒಂದು ಕಣ್ಣಿಡ್ಬೇಕು. ಏನ್ ಮಾಡ್ಬೇಕು ಅದಕ್ಕೆ? ನಿನ್ನೆ ವಿಜಯೇಂದ್ರ ಅವ್ರ ನೇತೃತ್ವದಲ್ಲಿ ಅಮಿತ್ ಶಾ ಅವ್ರನ್ನ ಭೇಟಿ ಆದ್ರಲ್ಲ, ಹಾಗೆ ಭೇಟಿ ಆದ ಸಂದರ್ಭದಲ್ಲಿ ಅವರು ಧರ್ಮಸ್ಥಳದ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣದ ಬಗ್ಗೆ SIT ಏನ್ ತನಿಖೆ ಮಾಡ್ತಾ ಇದೆ ಅದರ ಬಗ್ಗೆ ಪ್ರಸ್ತಾಪ ಮಾಡಿ, ಅದರ ಬಗ್ಗೆ ಎಲ್ಲ ವಿವರಗಳನ್ನೂ ಕೂಡ ಕೊಟ್ಟು, ಅದರ ಜೊತೆಗೆ ಏನ್ ಮಾಡಿದ್ರು ಗೊತ್ತಾ? ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಆದದ್ದು, ಕೊಪ್ಪಳದಲ್ಲಿ ಹಿಂದೂ ಕಾರ್ಯಕರ್ತ ಗವಿಸಿದ್ದಪ್ಪ ಕೊಲೆ ಆದದ್ದು, ಈ ರೀತಿ ಹಲವಾರು ಪ್ರಕರಣಗಳಿದೆಯಲ್ಲ. ಮತ್ತೀಗ ಮದ್ದೂರಲ್ಲಿ ಆದಂತ ಗಣೇಶನ ಗಲಾಟೆ, ಈ ಎಲ್ಲ ವಿಚಾರಗಳನ್ನು ಅದರಲ್ಲಿ ಅಡಕಗೊಳಿಸಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಪ್ರಸ್ತಾಪ ಮಾಡುವ ಸಂದರ್ಭದಲ್ಲಿ ಈ SIT ತನಿಖೆಯ ಬಗ್ಗೆ ವಿಸ್ತಾರವಾಗಿ ಹೇಳಿ, ಅಂದ್ರೆ ಈಗ ಅದರಲ್ಲಿ ಸೌಜನ್ಯ ಪ್ರಕರಣವೂ ಕೂಡ ಮುಂದೆ ಅದು ಮತ್ತೆ ರಿಓಪನ್ ಆಗ್ಲಿಕ್ಕೆ ಇದು ಇಂಬು ಕೊಡುತ್ತೆ ಅನ್ನುವಂತ ಹಿನ್ನೆಲೆಯಲ್ಲಿ ಬಹುಶಃ ಈಗ ಈ ಪ್ರಸ್ತಾಪವನ್ನು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ನೋಡಿ, ಅಮಿತ್ ಶಾ ಅವ್ರ ಬಳಿ ನೇರವಾಗಿ ಹೇಳಿರೋದು ಇದು. ನಾ ಹೇಳ್ತೀನಿಲ್ಲ, ಇದು ನಾ ಸುಮ್ಮನೆ ಅಂತೆ ಕಂತೆ ಅಲ್ಲ, ಅಮಿತ್ ಶಾ ಅವ್ರ ಬಳಿ ಹೀಗೆ ಹೇಳಿದ್ದೀವಿ ಅಂತ ಹೇಳಿರುವಂತ ಬೈಟ್ ಇದೆ, ಅದನ್ನ ಪ್ಲೇ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಏನಂತ ಹೇಳಿದಾರೆ ಗೊತ್ತಾ ಅಮಿತ್ ಶಾ ಅವ್ರ ಬಳಿ?
ಈ SIT ಇದನ್ನ ಮಾನಿಟರ್ ಮಾಡಬೇಕು, SITಯನ್ನೇ ಮಾನಿಟರ್ ಮಾಡಬೇಕು ಅಂದ್ರೆ SIT ಮೇಲೆ ಒಂದು ಕಣ್ಣಿಡಬೇಕು. SIT ಮೇಲೆ ಕೆಲವರು ಕೂತು ಅದ್ರ ಮೇಲೆ ಈಗ ಒಂದು ಕಡಿವಾಣ ಹಾಕ್ದಂಗೆ ಆಯ್ತಲ್ಲ ಅಲ್ಲಿಗೆ. ಅವ್ರು ಏನ್ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ. ಆಗ್ಲೇ ಈಗ ಯಾವಾಗ ಅಲ್ಲಿ ಅಗಿತಾ ಇದ್ರು ಪಾಯಿಂಟ್ಗಳನ್ನ, ಆಗ್ಲೇ NHRC ಅವ್ರನ್ನ ಕಳಿಸಿದ್ರು. ಮಾನವ ಹಕ್ಕುಗಳ ಆಯೋಗದವ್ರು ಅಲ್ಲಿ ಬಂದು ನಿಂತ್ಕೊಂಡು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದು ನೀವು ಅಬ್ಸರ್ವ್ ಮಾಡಿದ್ರಿ. ಆಗ್ಲೇ ಕಣ್ಣಿಡೋ ಕೆಲಸ ಆರಂಭ ಆಗಿತ್ತು. ಈಗ ಇವ್ರು ಹೋಗಿ ಅಧಿಕೃತವಾಗಿ ಹೇಳಿದ್ದಾರೆ, ಕಣ್ಣಿಡೋ ಕೆಲಸ ಆಗ್ಬೇಕು ಅಂತ ಹೇಳಿದ್ದಾರೆ. ಹಾಗೆ ಹೇಳಿರುವ ಹಿನ್ನೆಲೆಯಲ್ಲಿ ಮತ್ತೇನ್ ಹೇಳಿದ್ದಾರೆ, ತನಿಖೆ ಯೋಗ್ಯ ರೀತಿಯಲ್ಲಿ ಆಗ್ಬೇಕು. ಅರೆ SIT ತನಿಖೆಯನ್ನ welcome ಮಾಡಿದವರು ಇವರಲ್ವಾ ಸ್ವಾಮಿ? ಇವರೆಲ್ಲರೂ welcome ಮಾಡಿದ್ದಾರೆ, ಆನ್ ರೆಕಾರ್ಡ್ welcome ಮಾಡಿದ್ದಾರೆ. ಈಗಲೂ ಇವ್ರದೇ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ತೆಗೆದು ನೋಡಿ, ಇವರೇ SIT ತನಿಖೆ ಆಗ್ಬೇಕು, SIT ಮಾಡೋದನ್ನ ಸ್ವಾಗತಿಸ್ತೇವೆ. ಮತ್ತೆ ಯಾರೀಗ ಇದರಲ್ಲಿ ಆರೋಪಿಗಳು ಅಂತ ಗುರುತಿಸಲಾಗ್ತಾ ಇದೆಯಲ್ಲ, ಅವರು ಸ್ವಾಗತ ಮಾಡಿದ್ರು. ಹೀಗಿರುವಾಗ ಈಗ SIT ಒಂದು ಕಡಿವಾಣ ಯಾಕೆ, SITನ ಮಾನಿಟರ್ ಯಾಕೆ ಹೇಳ್ಬೇಕಲ್ಲ, ರೀಸನಿಂಗ್ ಬೇಕಲ್ವಾ? ಏನಾದ್ರೂ ಅವರೇನಾದ್ರೂ ಇಲ್ಲ SIT ಮಾಡಿದ್ದೇ ತಪ್ಪು, SIT ಮಾಡ್ಲೇಬಾರ್ದು ಅಂತ ಆರಂಭದಲ್ಲಿ ಹೇಳಿದ್ದಿದ್ರೆ ಆಗ ಈ ವಾದಕ್ಕೆ ಅರ್ಥ ಇತ್ತು. SITಯನ್ನ welcome ಮಾಡಿಬಿಟ್ಟು ನೀವೇ ಆಡಿರುವ ಮಾತಿಗೆ ವಿರುದ್ಧ ನಡೆಯನ್ನ ನೀವು ಇಡ್ತೀರಿ ಅಂದ್ರೆ ಅದು ಹೇಗೆ ಸರಿ ಅಲ್ವಾ? ನಾನು ನಿಮ್ಗೆ ಬೇಕಾದ್ರೆ ತೋರಿಸ್ತೀನಿ, ಅವರೆಲ್ಲ welcome ಮಾಡಿರುವಂತ ಸ್ಕ್ರೀನ್ ಶಾಟ್ಗಳನ್ನ ಹಾಕ್ತೀನಿ. ಈಗ ಮತ್ತಷ್ಟೇ ಹೇಳಿರೋದಲ್ಲ ಅವರು, ಅವ್ರು ಏನೇನು ಹೇಳಿದಾರೆ ಹೇಳ್ತೀನಿ ನೋಡಿ. ಸರಿಯಾದ ತನಿಖೆ ಆಗ್ಬೇಕು, ಯೋಗ್ಯ ರೀತಿಯ ತನಿಖೆ ಆಗ್ಬೇಕು, SITಯನ್ನ ಮಾನಿಟರ್ ಮಾಡಲಿಕ್ಕೆ ಕ್ರಮವಹಿಸಬೇಕು ಅಂತ ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ನೋಡಿ, ನಾವು ಬೈಟ್ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ಅವ್ರು ಹೇಳಿರುವ ಮಾತು ನೀವೇ ನೋಡಿ.
ಅಂದರೆ NIA ಒತ್ತಾಯ ಆಗಿತ್ತು, ಈವನ್ BJP ಹಲವು ಸಂಸದರು ಕೂಡ ಒತ್ತಾಯ ಮಾಡಿದರು, ಮತ್ತು ಕೆಲವು ಸ್ವಾಮೀಜಿಗಳ ನಿಯೋಗ ಕೂಡ ನಿಮ್ಮ ಕಡೆನೂ ಬಂದಿತ್ತು, ಅಲ್ಲೂ ಹೋಗಿತ್ತು, ಅವರು ಕೂಡ ಒತ್ತಾಯ ಮಾಡಿದ್ರು. ಇದ್ರ ಬಗ್ಗೆ ಏನಾದ್ರು?
ಇಲ್ಲ, ನಾವು ಇದನ್ನು ಸರಿಯಾಗಿ ತನಿಖೆ ಮಾಡಲಿಕ್ಕೆ ಏನು ಕ್ರಮ ಕೈಗೊಳ್ಬೇಕು ಕೈಗೊಳ್ರಿ ಅಂತ ಹೇಳಿದ್ವಿ. ನೀವು ರಾಜ್ಯ ಸರ್ಕಾರಕ್ಕೂ ನಿರ್ದೇಶನ ಕೊಡ್ರಿ, ನೀವು ಯೋಗ್ಯ ರೀತಿಯಲ್ಲಿ ಇದು ತನಿಖೆ ನಡಿಬೇಕು ಅನ್ನುವಂಥ ಮಾತು ಹೇಳಿದ್ವಿ.
ಏಜೆನ್ಸಿ ಯಾಕಂದ್ರೆ ಕೆಲವರು ಕಡೆಯಿಂದ ಏಜೆನ್ಸಿ ಬದಲಾಗ್ಬೋದು, ತನಿಖಾ ಏಜೆನ್ಸಿ ಅನ್ನುವಂಥ ರೀತಿ SIT ಆಗೋದಿಲ್ಲ,
ಅಲ್ಲ, SITಗೆ ಸರಿಯಾಗಿ ಮಾನಿಟರ್ ಮಾಡಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ನಾವು.
SIT ಆಗೋದಿಲ್ಲ.
ಅಲ್ಲ, SITಗೆ ಸರಿಯಾಗಿ ಮಾನಿಟರ್ ಮಾಡಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ನಾವು. ಒಟ್ಟಾರೆ ಇದು ಒಂದೇ ಧರ್ಮಸ್ಥಳದಂತೂ ಒಂದು ಮೇಜರ್ ಘಟನೆ, ಇದರ ಜೊತೆಗೆ ಒಟ್ಟಾರೆ ಹಿಂದೂ ವಿರೋಧಿ ನೀತಿ ಇದೆ. ಇದರ ಬಗ್ಗೆ ನೀವು ಸಮಯ ಸಂದರ್ಭ ಬಂದಾಗ ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ರಾಜ್ಯ ಸರ್ಕಾರ ಕೊಡಬೇಕು ಅನ್ನೋ ಡಿಮಾಂಡ್ ನಾವು ಮಾಡಿದ್ವಿ.
ಅವ್ರನ್ನ ಭೇಟಿಯಾಗಿದ್ರಿ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು?
ಬರೀ ಧರ್ಮಸ್ಥಳ ಅಷ್ಟೇ ಅಲ್ಲ, ಧರ್ಮಸ್ಥಳ, ಕೊಪ್ಪಳ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಎಲ್ಲವೂ ನಾವು ಅಮಿತ್ ಶಾ ಅವರ ಗಮನಕ್ಕೆ.
ಎಸ್, ಮತ್ ನೋಡಿ ಅವ್ರ ಮಾತು ಆರಂಭ ಮಾಡುವಾಗ ಹೇಗೆ ಮಾಡಿದ್ರು, ಧರ್ಮಸ್ಥಳ ಒಂದೇ ಅಲ್ಲ ಕೊಪ್ಪಳ ಅಂತ ಹೇಳಿ. ಈವನ್ ವಿಜಯೇಂದ್ರ ಅವರು ಅದೇ ರೀತಿ ಮಾತನಾಡಿದ್ದಾರೆ. ಅಂದ್ರೆ ಧರ್ಮಸ್ಥಳದ ವಿಚಾರಕ್ಕೆ ಹೋಗಿದ್ದೀವಿ ಅನ್ನೋ ಮೆಸೇಜ್ ಹೋಗೋದ್ ಬೇಕಾಗಿಲ್ಲ ಅವ್ರಿಗೆ, ಯಾಕಂದ್ರೆ ಅದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್.
ಗೊತ್ತಾಯ್ತಾ ಅವರಿಗೆ? ಈಗ ಸೌಜನ್ಯ ಪ್ರಕರಣವನ್ನೇ ತೆಗೆದುಕೊಳ್ಳೋದಾದ್ರೆ ಜನರ ನಾಡಿ ಮಿಡಿತ ಏನು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಆ ಭಾಗದ ಜನರು ಇವತ್ತಿಗೂ ಸೌಜನ್ಯಾಗಿ ಅನ್ಯಾಯ ಆಗಿದೆ, ಆಕೆಯ ಮೇಲೆ ಅತ್ಯಾಚಾರ ಎಸಗಿ ಭೀಭತ್ಸವಾಗಿ ಕ್ರೂರವಾಗಿ ಕೊಂದವ್ರು ಯಾರು ಅಲ್ಲಿ ಗೊತ್ತಾಗ್ಬೇಕು ಅನ್ನುವಂಥ ಭಾವನೆಯನ್ನು ಹೊಂದಿದ್ದಾರೆ. ಇದು ಚೆನ್ನಾಗಿ ಗೊತ್ತವರಿಗೆ. ಹೀಗಿರುವಾಗ ಇವರು ಈಗ ಅದಕ್ಕೆ ನೋಡಿ, ವಿಜಯೇಂದ್ರ ಅವರು ಕೂಡ ಧರ್ಮಸ್ಥಳ ಚಲೋ ಅಂತ ಹೋಗ್ಬಿಟ್ಟು ಸಂಜೆ ಏನ್ ಮಾಡಿದ್ರು, ಪಾಂಗಳಕ್ಕೆ ಹೋಗಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳುವಂತ ಪ್ರಯತ್ನವನ್ನ ಮಾಡೋದು. ಇದು ಯಾಕೆ ಅಂದ್ರೆ ಅದು ಲುಕ್ ಬ್ಯಾಲೆನ್ಸ್ಡ್ ಅಂತೇಳಿ ಇವ್ರ ಸ್ಟ್ರಾಟಜಿ, ಲುಕ್ ಬ್ಯಾಲೆನ್ಸ್ ಕಾಣಿಸ್ಕೊ, ಬ್ಯಾಲೆನ್ಸ್ಡ್ ಆಗಿ ಕಾಣಿಸ್ಕೊ, ಹಾಗಿದ್ರೆ ಮಾತ್ರ ಮುಂದೆ ಚುನಾವಣೆಯಲ್ಲಿ ನಮಗೇನಾದ್ರೂ ಬೆನಿಫಿಟ್ ಆಗುತ್ತೆ. ಈ ಲೆಕ್ಕಾಚಾರದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ಇವರು. ರಾಜಕಾರಣದ್ದೇ ಲೆಕ್ಕ, ರಾಜಕೀಯ ಲೆಕ್ಕ ತಪ್ಪಿ ಇವ್ರು ಹೋಗೋದಿಲ್ಲ. ಒಳಗೆ ಮಾತನಾಡೋದೇ ಬೇರೆ ಇರುತ್ತೆ, ಗೊತ್ತಾಯ್ತಾ? ಅವ್ರು ಏನೇನು ಹೇಳ್ಬೇಕು ಎಲ್ಲವನ್ನೂ ಹೇಳಿರ್ತಾರೆ. ಪ್ರಹ್ಲಾದ್ ಜೋಶಿ ಅವರಾದ್ರೂ ಇದನ್ನ ಬಾಯ್ ಬಿಟ್ರು, ವಿಜಯೇಂದ್ರ ಅವರು ಅದನ್ನ ಬಾಯ್ ಬಿಡ್ಲೇ ಇಲ್ಲ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಇವರೀಗ ತೆಗೆದುಕೊಂಡು ಹೋಗ್ತಾ ಇರುವಂತ ರೀತಿ ನೋಡಿದ್ರೆ ಬಹುಶಃ SIT ಒಂದ್ ವೇಳೆ SIT ಹಂಗೆ ಮಾನಿಟರ್ ಮಾಡಕ್ ಬರುತ್ತಾ, ಒಂದ್ ವೇಳೆ SITಗೆ ಇವ್ರು ಒಂದ್ ವೇಳೆ ಏನು ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಕೇಂದ್ರೀಯ ಸಂಸ್ಥೆಯಿಂದ ಮತ್ತೊಂದು ತನಿಖೆಯನ್ನ ಮಾಡಿಸುವಂತ ಪ್ರಯತ್ನ, NIA ಇಂದ ಆಗ್ಲಿಲ್ಲ ಅಂದ್ರೆ ಬೇರೆ ಯಾವುದು, ಈ ರೀತಿಯ ಲೆಕ್ಕಾಚಾರ ಹಾಕೊಂಡು ಹೋಗಿ ಕೂತಿದ್ದಾರೆ. ಅದು ಮುಂದೆ ಗೊತ್ತಾಗುತ್ತೆ ಯಾವ್ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಬಟ್ ಅಮಿತ್ ಶಾ ಅವ್ರು ಏನ್ ಹೇಳಿದ್ದಾರೆ, ಇಲ್ಲ ನಾ ಎಲ್ಲ ಗಮನಿಸ್ತಾ ಇರ್ತೇನೆ, ಸೂಕ್ತ ಸಂದರ್ಭದಲ್ಲಿ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಕ್ರಮ ವಹಿಸ್ತೀವಿ ಅನ್ನೋ ಮಾತೆಲ್ಲ ಹೇಳಿದ್ದಾರೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಮತ್ತೆ ಬಹಳಷ್ಟು ಘಟನೆಗಳೆಲ್ಲ ಆಗ್ತಾ ಇದೆಯಲ್ಲ, ಆ ಎಲ್ಲ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲೇ ಹೋದ್ರೆ ವೋಟ್ ಬ್ಯಾಂಕಿಗೆ ಪೆಟ್ಟು ಬೀಳಲ್ಲ ಅನ್ನುವ ಹಿನ್ನೆಲೆಯಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದು. ಬಹುಶಃ ಖಂಡಿತವಾಗಿ ಇವರ ನಡೆ ಏನಿದೆ ಜನಕ್ಕರ್ಥ ಆಗುತ್ತೆ, ಯಾವ ಹೆಜ್ಜೆಯನ್ನ ಮುಂದಿಡ್ತಿದ್ದಾರೆ, ಏನಾಗ್ತಾ ಇದೆ ಅನ್ನುವಂಥದ್ದು ಜನರೇ ತೀರ್ಮಾನ ಮಾಡ್ತಾರೆ. ನಿಮ್ಮ ಪ್ರಕಾರ SIT ತನಿಖೆಯಲ್ಲಿ ಏನಾದ್ರೂ ತಪ್ಪಾಗ್ತಾ ಇದೆ? SIT ಹಗಲು ರಾತ್ರಿ ಆ ಕಾಡಿನಲ್ಲಿ ಆ ಮಳೆಯ ನಡುವೆ ಅಷ್ಟೆಲ್ಲಾ ಗುಂಡಿ ಆಗುದು, ಇಷ್ಟೆಲ್ಲ ತನಿಖೆ ಮಾಡ್ತಾ ಕನಿಷ್ಠ ಪ್ರತಿನಿತ್ಯ 28-29 ಜನರನ್ನ ಕನಿಷ್ಠ ಅವರು ಮಾಡ್ತಾ ಇರುವಂಥದ್ದು ವಿಚಾರಣೆ. ಹೀಗೆ ಮಾಡ್ತಾ ಇರುವಾಗ ಅಷ್ಟು ಸುಲಭದ ಕೆಲಸವಾ? ಸೊ ಇದರ ನಡುವೆ ಅವ್ರಿಗೆ ಒಂದು ಕಡಿವಾಣ ಹಾಕೋದು ಸರಿಯಾ? ಅವ್ರ ಮೇಲೆ ಮತ್ತೊಂದು ತನಿಖೆ ಸಂಸ್ಥೆ ಅಗತ್ಯ ಇದೆಯಾ? ಜಸ್ಟ್ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.